ನಮಸ್ಕಾರ ಸ್ನೇಹಿತರೆ, ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ಸಾತೇನಹಳ್ಳಿ ಗ್ರಾಮದ ಪ್ರಗತಿಪರ ರೈತರಾಗಿದ್ದಂತಹ ಕುಮಾರಸ್ವಾಮಿ ಎಂಬುವರಿಗೆ ಸೇರಿದಂತಹ 4 ಎಕರೆ ಫಲವತ್ತಾದ ಬಾಳೆ, ತೆಂಗು, ಅಡಿಕೆ ತೋಟಕ್ಕೆ ಕಿಡಿಗೇಡಿಗಳು ಈ ಬೇಸಿಗೆಯ ಬಿರುಬಿಸಿಲಿನಲ್ಲಿ ಬೆಂಕಿಯನ್ನು ಹಚ್ಚುವ ಮೂಲಕ ಸರ್ವನಾಶವನ್ನು ಮಾಡಿದ್ದಾರೆ. ಸ್ನೇಹಿತರೆ, ಇವರು ಸಾಕಷ್ಟು ವರ್ಷಗಳಿಂದ ಪ್ರಗತಿಪರವಾದಂತಹ ಫಸಲುಗಳನ್ನು ಬೆಳೆಯುತ್ತಾ ಬಂದಿದ್ದರು. ಇವರು ಉತ್ತಮವಾದಂಥ ಇಳುವರಿಗಾಗಿ ಮತ್ತು ನೀರಿನ ಸಮರ್ಪಕ ಬಳಕೆಗಾಗಿ ಡ್ರಿಪ್ ಮತ್ತು ಸ್ಪ್ರಿಂಕ್ಲರ್ ವ್ಯವಸ್ಥೆಗಳನ್ನು ಸಾಕಷ್ಟು ವೆಚ್ಚವನ್ನು ಮಾಡಿ ನಿರ್ಮಾಣ ಮಾಡಿದ್ದರು. ಈ ಕಿಡಿಗೇಡಿಗಳು ಇಂಥ ಸಂದರ್ಭದಲ್ಲಿ ಸಂಪೂರ್ಣ ತೋಟವನ್ನು ಸುಟ್ಟು ನಾಶ ಮಾಡಿದ್ದಲ್ಲದೆ ಆ ತೋಟದೊಂದಿಗೆ ಈ ಬೆಲೆ ಬಾಳುವ ಅಧಿಕ ಮೊತ್ತದ ಖರ್ಚು ಮಾಡಿದಂತಹ ಡ್ರಿಪ್ ಮತ್ತು ಸ್ಪ್ರಿಂಕ್ಲರ್ ವ್ಯವಸ್ಥೆ ಸಹ ಸುಟ್ಟು ನಾಶವಾಗಿದೆ. ಸ್ನೇಹಿತರೆ, ರೈತರುಗಳು ತಾವು ಕಷ್ಟಪಟ್ಟು ಬೆಳೆಸಿದಂಥ ತೋಟಗಳನ್ನು ಸಾಕಷ್ಟು ಮಕ್ಕಳಂತೆ ಪ್ರೀತಿ ಕಾಳಜಿಯಿಂದ ನೋಡಿಕೊಳ್ಳುತ್ತಿರುತ್ತಾರೆ. ಅವುಗಳಿಗೆ ಯಾವುದೇ ಅನುಪತ್ತು ಆಗದ ರೀತಿಯಲ್ಲಿ ತಾವು ಸಾಕಷ್ಟು ಶ್ರಮವಹಿಸುತ್ತಾರೆ. ಹೀಗೆ ಆ ತೋಟಗಳನ್ನು ಬೆಳೆಸಿಕೊಂಡು ರೈತ ಕನಸನ್ನು ಕಟ್ಟಿರುತ್ತಾನೆ. ಕನಸಿಗೆ ಬೆಂಕಿ ಇಡುವುದೆಂದರೆ ಇದು ಒಂದು ಸ್ಪಷ್ಟ ಉದಾಹರಣೆ ಎಂದು ಹೇಳಬಹುದು. ಸ್ನೇಹಿತರೆ, ಯಾವುದೇ ಸಂದರ್ಭ ಬಂದರೂ ಸಹ ರೈತನ ಬೆಳೆಗೆ ನಾಶ ಮಾಡುವಂಥ ಕೃತ್ಯಕ್ಕೆ ಯಾರೂ ಸಹ ಹೋಗಬಾರದು. ಏಕೆಂದರೆ ಪ್ರತಿಯೊಂದು ರೈತನ ಬೆಳೆ ಇಡೀ ದೇಶದ ಜೀವಿಗಳ ಮತ್ತು ಮನುಷ್ಯರ ಹಸುವನ್ನು ನೀಗಿಸ್ತದೆ ಅಂತಕ್ಕಂಥದ್ದನ್ನ ಯಾರೂ ಸಹ ಮರಿಬಾರದು. ಸ್ನೇಹಿತರೆ, ಕಿಡಿಗೇಡಿಗಳಾಗಿರಬಹುದು ಅಥವಾ ಹಿತಶತ್ರುಗಳಾಗಿರಬಹುದು ಅಥವಾ ವೈರಿಗಳಾಗಿರಬಹುದು, ಯಾರ್ಯಾದರೂ ಸಹ ಅವರು ಇಂತಹ ಒಂದು ಹೇಯ ಕೃತ್ಯವನ್ನು ಮಾಡಬಾರದು. ಇಂತಹ ಹೇಯ ಕೃತ್ಯ ಮಾಡಿದಂಥವರಿಗೆ ತಕ್ಕ ಶಿಕ್ಷೆಯಾಗಲಿ ಮತ್ತು ಅಂಥವರಿಗೆ ಒಂದು ದೊಡ್ಡ ಧಿಕ್ಕಾರವಿರಲಿ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀವಿ.